ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೇನೆ. ನಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗಲೂ ಖುಷಿಯಾಗಿರಿ. Welcome to Mister Allrounder seventeen YouTube channel. ಇವತ್ತು ನಾವು ಕೊಟ್ಟೂರಿಗೆ ಬಂದಿದ್ವಿ. ಇದು ವಿಜಯನಗರ ಜಿಲ್ಲೆಯಲ್ಲಿ ಬರುತ್ತೆ, ಕರ್ನಾಟಕದ ವಿಜಯನಗರ ಜಿಲ್ಲೆಯಲ್ಲಿ ಬರುವಂತಹ ಕೊಟ್ಟೂರಿಗೆ ಪುಣ್ಯಕ್ಷೇತ್ರ ಇದು. ಇಲ್ಲಿ ಕೊಟ್ಟೂರೇಶ್ವರ ದೇವರು ತುಂಬಾನೇ ಫೇಮಸ್. ಹಾಗೆ ವರ್ಷಕ್ಕೊಂದ್ಸರಿ ಇಲ್ಲಿ ಕೊಟ್ಟೂರು ರಥೋತ್ಸವ ನಡೆಯುತ್ತೆ. ಆ ರಥೋತ್ಸವ ನೋಡಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ. ಅಂದ್ರೆ ನಡ್ಕೊಂಡ್ ನಡ್ಕೊಂಡ್ ಬರ್ತಾರೆ, ತುಂಬಾ ಜನ ಬರ್ತಾರೆ. ಅಂಡ್ ನೋಡ್ಬೋದು, ಇವೆಲ್ಲ ಕ್ಯೂ ಏನಕ್ಕೆ ಹಚ್ಚಿದ್ದಾರೆ ಅಂದ್ರೆ, ಆಕ್ಚುಲಿ ತೇರ್ ಎಳೆಯೋದು ಸಾಯಂಕಾಲ ಆಗುತ್ತೆ. ಇವಾಗ ದರ್ಶನಕ್ಕೋಸ್ಕರ ದರ್ಶನಕ್ಕೋಸ್ಕರ ನಿಂತಿದಾರಲ್ಲ, ಓಕೆ, ದೇವರ ದರ್ಶನಕ್ಕೋಸ್ಕರ ಇಷ್ಟೊಂದು ಕ್ಯೂ ಹಚ್ಚಿದ್ದಾರೆ. ಇಲ್ಲಿಂದ ದೇವಸ್ಥಾನದವರೆಗೂ ಸರಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಹತ್ತತ್ರ ಆಗುತ್ತೆ, ಅಷ್ಟೊಂದಾಗಲ್ಲ, ಹತ್ತತ್ರ ಅಲ್ಲಿವರೆಗೂ ಕ್ಯೂ ಹಚ್ಚಿದ್ದಾರೆ. ಬನ್ನಿ, ಯಾವ ಊರಿಂದ ಬಂದವ್ರೆ, ಅವರ ಅಭಿಪ್ರಾಯ ಏನು ತಿಳ್ಕೊಂಬರೋಣ, ಓಕೆನಾ? ಇವರೆಲ್ಲ ದರ್ಶನಕ್ಕೋಸ್ಕರ ನಿಂತವ್ರೆ. Say hi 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 hi. ಎಲ್ಲ ದರ್ಶನಕ್ಕೋಸ್ಕರ ನಿಂತವ್ರೆ.
ನಮಸ್ತೆ ಬ್ರೋ.
ಹಾಯ್ ಬ್ರೋ, ಆರಾಮಿದ್ರ ಬ್ರೋ? ಎಲ್ಲ ಕ್ಯೂ ಆರಾಮ ನೀವು? ಓಕೆ ಬ್ರೋ, ಖಂಡಿತ. Okay, say hi bro. Okay, ತುಂಬಾ ಪ್ರೀತಿಯಿಂದ ಮಾತಾಡಿಸ್ತವ್ರೆ, ಮಾತಾಡೋಣ. ಅಂಡ್ ಇದೆಲ್ಲ ಕ್ಯೂ, ಇಲ್ಲಿಂದ ದೇವಸ್ಥಾನದವರೆಗೂ ಕ್ಯೂ ಹಚ್ಚವ್ರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಪಾದಯಾತ್ರೆ ಮಾಡ್ಕೊಂಡ್ ಬಂದವ್ರೆ. ಕೊಟ್ಟೂರು ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಪಾದಯಾತ್ರೆ ಬರ್ತಾ ಇದ್ರೆ ಗೊತ್ತಿದ್ದೇ ಇರುತ್ತೆ. ಸೊ ಕೊಟ್ಟೂರೇಶ್ವರನ ದರ್ಶನಕ್ಕೆ ಹೋಗಕ್ಕೆ ಇದು ಮೇನ್ ಎಂಟ್ರೆನ್ಸ್, ದ್ವಾರ ಬಾಗ್ಲು. ಪರಮೇಶ್ವರ ಕುಂತವನೇ ಅಲ್ಲಿ. ಈ ಪರಮೇಶ್ವರನ ಕೆಳಗಡೆಯಿಂದ ದ್ವಾರ ಬಾಗ್ಲು ಮುಖಾಂತರ ಹೋಗ್ಬೇಕು. ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಪಾದಯಾತ್ರೆ ಮಾಡ್ಕೊಂಡು ಬಂದು ದೇವರ ದರ್ಶನ ಪಡ್ಕೊಂತಾರೆ ಅಂದ್ರೆ ನಿಜಕ್ಕೂ ರಿಯಲಿ ರಿಯಲಿ ಗ್ರೇಟ್ ಗುರು. ಬನ್ನಿ, ಹಂಗ ತೋರಿಸ್ತಾ ಹೋಗ್ತೀನಿ ಯಾವ ಊರಿಂದ ಬಂದಿದಾರಂತ. Hi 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 hi. Okay, ಎಲ್ಲ ಊರವರು ಬಂದಾರೆ. Okay, say hi, bye. And ಇವರೆಲ್ಲ ದೇವರ ದರ್ಶನ ಪಡ್ಲಿಕ್ಕೆ ಕ್ಯೂ ಹಚ್ಕೊಂಡು ಹಚ್ಕೊಂಡು ಹೋಗ್ತವ್ರೆ. ಅವ್ರ ಜೊತೆ ನಾನು ಕೂಡ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಆ ದೇವರ ದರ್ಶನಕ್ಕೆ ಬಂದರೆ ನಾನು ಅವ್ರ ದರ್ಶನ ಮಾಡಿಸ್ತೀನಿ. ಎಷ್ಟೋ ಜನ ದರ್ಶನ ಮಾಡ್ತವ್ರೆ, ಆ ಕೆಲವ್ರು ದರ್ಶನ ಮುಗಿಸ್ಕೊಂಡ್ ಬರ್ತವ್ರೆ. ಬನ್ನಿ, ತ್ರೀ ಸಿಟಿ ತೋರಿಸ್ತೀನಿ, ಒಂದೇ ನಿಮಿಷ.
ಹಲೋ.
Hi, say hi. ಇವರೆಲ್ಲ ದೇವರ ದರ್ಶನಕ್ಕೆ ಬಂದವ್ರೆ.
ರತ್ನಮ್ಮ ದಾವಣಗೆರೆ, ನಿಮ್ ತಾಯಿಯವರು ಇಲ್ಲಿ ಪೊಲೀಸ್ ಚೌಕಿಗೆ ಬಂದು ಇಲ್ಲಿ ಕಮಾನ್ ಹತ್ರ ಪೊಲೀಸ್ ಚೌಕಿಗೆ ಇದಾರೆ, ಇಲ್ಲಿ ಬಂದು ಕರ್ಕೊಂಡು ಹೋಗ್ರಿ.
ಹಾಯ್ ಹಾಯ್ ಹಾಯ್.
ಎಲ್ಲ ದೇವರ ದರ್ಶನ ಪಡಲಿಕ್ಕೆ ಕ್ಯೂ ಹಚ್ಚವ್ರೆ. ಅಲ್ಲಿ ನೋಡ್ರೆ ದೇವ್ರು ಹೆವಿ ರಶ್ ಇದೆ. ಎಲ್ಲರೂ ದೇವ್ರ ದರ್ಶನ ಮಾಡಕ್ ಬಂದ್ರೆ ನಾನು ಅವ್ರ ದರ್ಶನ ಮಾಡಿಸ್ತಾ ಇದ್ದೀನಿ. ತುಂಬಾ ಖುಷಿ ಪಡುವಂತ ವಿಷಯ. ಬನ್ನಿ ಹೋಗೋಣ.
ಪಾರ್ಕಿಂಗ್ ಮಾಡಿ. ಈಗ ಏಣಿ ಬರೋ ಸಮಯದಲ್ಲಿ ಸಮಯ
ನೋಡು ಗುರು, ಎಷ್ಟೊಂದ್ ಜನ ಬಂದವ್ರೆ.
ಸಮಸ್ಯೆ ಆಗುತ್ತೆ. ಇಮಿಡಿಯೇಟ್ಲಿ ಅದನ್ನ ರಿಮೂವ್ ಮಾಡಿ ಅಲ್ಲಿಂದ. ಯಾರಿಗೆ K sixty eight M five zero one eight
ದ್ವಾರ ಬಾಗಿಲು ದಾಟ್ಕೊಂಡ್ ಬಂದ್ವಿ. ಇವಾಗ ಆರ್ಚ್ ಮಾಡಿದಾರೆ ಇಲ್ಲಿ. ಭಕ್ತಾದಿಗಳಿಗೆ ನೆರಳಿನ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಇಲ್ಲಿಂದ ಇನ್ನೂ ತುಂಬಾ ದೂರ ಇದೆ ಲೈನು. ಇವರೆಲ್ಲ ದೇವ್ರ ದರ್ಶನ ಮಾಡ್ಸಕ್ ಬಂದವ್ರೆ, ನಾನು ಇವ್ರ ದರ್ಶನ ಮಾಡ್ಸಕ್ ಬಂದಿದ್ದೀನಿ. ಸೊ ನನಗೂ ಒಂದು ಬಿಗ್ ಚಪ್ಪಾಳೆ ತಟ್ರಿ ಎಲ್ರು ವಿಡಿಯೋ ನೋಡೋ ಮುಖಾಂತರ. ಓಕೆ, ತೋರಿಸ್ತೀನಿ ಬನ್ನಿ. ದೇವರ ದರ್ಶನಕ್ಕೆ ಅವ್ರು ಬಂದವ್ರೆ, ಅವ್ರ ದರ್ಶನ ಮಾಡಿಸ್ತೀನಿ.
How are you?
I am good bro, hi.
Vehicle owner ಯಾರಿದ್ದೀರಿ ಅಥವಾ ಡ್ರೈವರ್ ಯಾರಿದ್ದೀರಿ ನೋಡಿ.
Thank you bro. ಆಯ್ತು, thank you. ಹಾ ಬ್ರೋ, ಆರಾಮ್ ನೀವು?
ಆ ಮಾತು
ತಿರುಗಿ ಈ ಕಡೆ ಎಲ್ರು ತಿರುಗಿ.
ಯಾವ ಊರು?
ತುಂಬಾ ತುಂಬಾ ಜನ ರಶ್ ಇದೆ, ತುಂಬಾ ಜನ ಬರ್ತಾವ್ರೆ. Say hi.
ಆಯ್ ಮಾಡಿ ಕಾಲೆತ್ತಿ.
ಏನ್ ಗುರು ಅದು? ಹಾ ಬ್ರೋ. ಶ್ರೀ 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 ಕೊಟ್ಟೂರೇಶ್ವರ ಮಹಾರಾಜ್ ಕೆ, ಕೊಟ್ಟೂರೇಶ್ವರ ಮಹಾರಾಜ್ ಕೆ. ಆ ದೇವ್ರು ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಇವ್ರ ಜೊತೆಗೆ ನನಗೂ ಕೂಡ ಸ್ವಲ್ಪ ಒಳ್ಳೇದ್ ಮಾಡ್ಲಿ, ಓಕೆನಾ? ಓಕೆ ನೋಡಿ, ತುಂಬಾ ಜನ ಲೈನ್ ಹಚ್ಬಿಟ್ಟು ದರ್ಶನ ಮಾಡಕ್ ಹೋಗ್ತಾವ್ರೆ ಗುರು. ನಾವು ಕೂಡ ಅವ್ರ ಜೊತೆ ದರ್ಶನ ಮಾಡಕ್ ಹೋಗ್ತಾ ಇದೀವಿ, ನೋಡೋಣ. ಇಲ್ಲಿಂದ ಕ್ಯೂ ಹಚ್ಚಿ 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 ನೋಡಿ ಇವರು ಎಷ್ಟೊಂದು ಲೆಂತ್ ಇದೆ ಕ್ಯೂ. ಹಂಗೆ ದರ್ಶನ ಮುಗಿಸ್ಕೊಂಡು ಕೂಡ ತುಂಬಾ ಜನ ಬರ್ತಾವ್ರೆ. Mister allrounder seventy, thank you so much. Hi Deva, hi sir, thank you so much. ನಿಮ್ಮಿಂದಲೇ ಒಂದು ಶಿಸ್ತು ನಡೀತಾ ಇದೆ. Say hi. Okay, ಇಷ್ಟೊಂದೆಲ್ಲ ಲೈನ್ ಹಚ್ಚಿ ಹೋಗ್ತಾರೆ ಹೋಗ್ತಾವ್ರೆ ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನಕ್ಕೆ. ಹಂಗೆ ನಮ್ಮ ಆರಕ್ಷಕರಿಗೆ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳು, because ಅವರಿಂದ ಒಂದು ಶಿಸ್ತು ಕಾಪಾಡ್ತಾ ಇದ್ದಾರೆ ಜನ ಇಲ್ಲಿ. ಇಲ್ಲಿಂದ ನೋಡಿದ್ರಲ್ಲ, ಭಕ್ತಾದಿಗಳು ಲಕ್ಷ ಲಕ್ಷ ಗಟ್ಟಲೆ ಬರ್ತಾವ್ರೆ ದರ್ಶನಕ್ಕೆ. ಹಾಯ್ ಬ್ರದರ್, ಚೆನ್ನಾಗಿದ್ರ ಬ್ರೋ? ಇವ್ರು ನಮ್ಮ ಬ್ರದರ್ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಬನ್ನಿ ಈ ಕಡೆ. ಇವರು ಅವರ್ ಲೈಫ್ ಪಾರ್ಟ್ನರ್, ಅವ್ರ ನೇಮ್ ಗಿರಿ. ಹಾ, ಇವ್ರು ಸಂತೋಷ್ ಅಂತ, ಅವ್ರು ಗಿರಿಜಾ ಅಂತ. All the best bro. ಹಾ, ಬರ್ತಾನೆ, ಅಲ್ಲಿ ಬರ್ತಾನೆ. ಓಕೆ, ನೋಡಿ, ಲಕ್ಷ ಲಕ್ಷ ಜನ ದೇವರ ದರ್ಶನ ಪಡೆಯಕ್ ಬರ್ತಾ ಇದಾರೆ, ಬರ್ತಾ ಇದಾರೆ, ಬರ್ತಾ ಇದಾರೆ. ನಾನು ಇನ್ನೊಂದ್ಸರಿ ಹೇಳ್ತೀನಪ್ಪ, ಎಲ್ರು ದೇವರ ದರ್ಶನ ಮಾಡ್ಕೊಳಕ್ ಬರ್ತಾರೆ, ನಾನ್ ನಿಮ್ ದರ್ಶನ ಮಾಡ್ಸಕ್ ಬಂದಿದ್ದೀನಿ, ಜೊತೆ ನನ್ ದರ್ಶನ ಕೂಡ ಮಾಡಿಸ್ತೀನಿ. ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಅಂಡ್ ಈ ಒಂದು ಜಾತ್ರೆಗೆ ಬಹುಮುಖ್ಯವಾಗಿ ಆರಕ್ಷಕರು ಅಂದ್ರೆ ನಮ್ಮ ಪೊಲೀಸವರು ಕೂಡ ತುಂಬಾನೇ ಇಂಪಾರ್ಟೆಂಟ್. Because ಇಲ್ಲಿ ಒಂದು ಲೈನ್ ಮುಖಾಂತರ ಗಲಾಟೆ ಯಾವುದು ಆಗದೆ ಇರೋ ತರ ನೋಡ್ಕೊಳ್ಳೋದೇ ನಮ್ಮ ಪೊಲೀಸ್ ಇಲಾಖೆಯವರು. ಅವ್ರಿಗೆ ಕೂಡ ನಮ್ಮ ಕಡೆಯಿಂದ ಬಿಗ್ ಸಲ್ಯೂಟ್. ನೋಡಿ, ಎಷ್ಟೊಂದ್ ಜನ ಕ್ಯೂ ಹಚ್ಚಿ ಹಚ್ಚಿ ಹೋಗ್ತಾವ್ರೆ. ಈ ಕಡೆ ಅಡಿ ಈ ಕಡೆ ಅಡಿಷನಲ್ ಆಗಿ ಬರ್ತಾವ್ರೆ ತುಂಬಾ ಜನ, ತುಂಬಾ ಜನ. ಏನೋ ತುಂಬಾ ಕ್ರೇಜ್ಫುಲ್ ಆಗಿದೆ ಗುರು, ತುಂಬಾ ಸಖತ್ತಾಗಿ ಖುಷಿಯಿಂದ ವಿಡಿಯೋ ಮಾಡ್ಬೇಕಂದ್ರೆ ಜೋಶ್ ಕೊಡ್ತಾ ಇದಾರೆ ಜನ ಇಲ್ಲೆಲ್ಲ. ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಾವ್ರೆ, ಬಟ್ ನಾನ್ ನಿಮ್ಗೆ ದರ್ಶನ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ, ಓಕೆನಾ? ಅಂಡ್ ತುಂಬಾ ಜನ ಇಲ್ಲಿ ಅಷ್ಟೇ ಅಲ್ಲದೆ ಹೊರಗಡೆನೂ ಕೂಡ ತುಂಬಾ ಜನ ಏನು ಬರ್ತಾ ಇದಾರೆ, ಅವ್ರನ್ನೂ ಕೂಡ sir. Okay,
ನೋಡಿ, ಯಾವ ಟಿವಿ ಬರ್ತೈತೆ? YouTube mister Allrounder seventeen.
YouTube channel mister allrounder seventeen, allrounder seventeen. Okay, ಬರ್ತಾರೆ. ಹಾಗೆ ದೇವಸ್ಥಾನ ನೋಡ್ಬೋದು, ತುಂಬಾನೇ ರಶ್ ಇದೆ. ಒಳಗಡೆ ತೋರ್ಸಕ್ಕೆ ಆಗಲ್ಲ ಅನ್ಸುತ್ತೆ, ತುಂಬಾನೇ ರಶ್ ಇದೆ. ಸೊ ಹೊರಗಡೆನೆ ತೋರ್ಸ್ಕೊಂಡ್ಬಿಡ್ತೀನಿ. ಅಂಡ್ ಜನ ಎಲ್ಲೆಲ್ಲಿಂದ ಬಂದಿದ್ದಾರೆ ಪಾದಯಾತ್ರೆ ಮಾಡ್ಕೊಂಡು, ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಹಾಗೆ ಅವರ ಅಭಿಪ್ರಾಯ ನೋಡೋಣ ಬನ್ನಿ. ಒಂದ್ ಹೇಳ್ಬೇಕಂದ್ರೆ ದೇವಸ್ಥಾನದ ಮುಂದ್ಗಡೆ ಒಂದ್ ಬೆಳ್ಳಿ ರಥ ಇದೆ, ನೋಡಕ್ ಒಂದು ತುಂಬಾ ಅದ್ಭುತವಾಗಿದೆ. ಆ ರಥ ಒಂದು ತೋರಿಸ್ತೀನಿ ಬನ್ನಿ. ಶ್ರೀ ಕ್ಷೇತ್ರ ಪುಣ್ಯಕ್ಷೇತ್ರ ಕೊಟ್ಟೂರಿನಲ್ಲಿ ಕೊಟ್ಟೂರೇಶ್ವರನ ಒಂದು ಬೆಳ್ಳಿಯ ರಥ ನೋಡ್ಬೋದು. ತುಂಬಾ ಜನ ಪೂಜೆ ಮಾಡ್ತಾ ಇದಾರೆ, ಅಲ್ಲೆಲ್ಲ ರಥಕ್ಕೆಲ್ಲ ಕಾಯಿ ಹೊಡಿತಿದ್ದಾರೆ. ದೇವ.
ದೇವಸ್ಥಾನದ ಮುಂದ್ಗಡೆನೆ ಇದೆ ಇದು ರಥ. ಜನಸಾಗರ ತುಂಬಿ ತುಳುಕ್ತಾ ಇದೆ, ನೋಡ್ಬೋದು. ದೇವಸ್ಥಾನದ ಮುಂದ್ಗಡೆ ಜನಸಾಗರ ತುಂಬಿ ತುಳುಕ್ತಾ ಇದೆ. ಇದು ವರ್ಷಕ್ಕೊಂದ್ಸರಿ ನಡೆಯುತ್ತೆ. ನೋಡ್ತಾ ಇದ್ರಲ್ವಾ ಎಷ್ಟೊಂದು ರಶ್ ಇದೆ. ತುಂಬಾ ಜನ ದರ್ಶನಕ್ಕೆ ಬರ್ತಾ ಇದಾರೆ. ಅದ್ರಲ್ಲಿ ಬ್ರದರ್ಸ್ ಕೂಡ ಇದಾರೆ. All the best.
ಎಲ್ಲ
ಏನು ಹೊಸದಾಗಿ ಹೊಸದಾಗಿ ಬರ್ತಾವ್ರೆ. ಜೈ ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ. ನಾನೇ ಜೈ ಅನ್ಬೇಕು, ನಾನೇ ಘೋಷಣೆ ಹೋಗ್ಬೇಕು. ಇರ್ಲಿ, ದೇವ್ರು ನನಗೆ ಸ್ವಲ್ಪ ಜಾಸ್ತಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಇದೀನಿ.
ಯಾರು ಮಿಸ್ ಮಾಡ್ಬೇಡ್ರಿ.
ಬರ್ತಾರೆ ಸಾಯಂಕಾಲ ಅಷ್ಟೊತ್ತಿಗೆ. ಅಂಡ್ ಹೊಸ ಲೈನ್ ಉದಯ ಆಗ್ತಾ ಇರುತ್ತೆ. ಉದಯ ಮೀನ್ಸ್ ಬರ್ತಾ ಇರ್ತಾರೆ ಎಲ್ಲ ದರ್ಶನ ಪಡ್ಕೊಂಡು ಹಣ್ಣಿಕಾಯಿ ಮಾಡಿಸ್ತಾರಂತೆ ಆಡು ಭಾಷೆಯಲ್ಲಿ.
ಮಾಡ್ಸಲ್ಲ ಏನಿದೆ.
ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರಬೇಡಿ.
ಆ ಲೈನ್ ಇಲ್ಲಿದೆ.
ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಬನ್ನಿ.
ಇಲ್ಲಿ ನೋಡಿ, ನಾಮ ಹಾಕ್ತವ್ರೆ.
ಸರಗಳ್ಳತನ ಆಗುವುದನ್ನು ತಪ್ಪಿಸಿ.
ಓಕೆ,
ಈ ಎಲ್ಲ ಅಂಶಗಳನ್ನು ಪಾಲಿಸಿ.
ಇನ್ನು ಹೊಸ ಹೊಸ ಜನ ಬರ್ತಿರ್ತಾರೆ ಲೈನಲ್ಲೆಲ್ಲ, ಇನ್ನು ಕಾಣಿಸ್ಕೊಳ್ತಿರ್ತಾರೆ. ನೋಡ್ಬೋದು ನೀವೆಲ್ಲ, ತುಂಬಾ ಜನ ಬರ್ತಿರ್ತಾರೆ ಬರ್ತಿರ್ತಾರೆ ಕರ್ನಾಟಕದ ಮೂಲೆ ಮೂಲೆ ಮೂಲೆಯಿಂದ ಬರ್ತಾರೆ ಬರ್ತಾರೆ ಬರ್ತಾರೆ.
ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ ಸರಗಳ್ಳರಿದ್ದಾರೆ, ಎಚ್ಚರದಿಂದಿರಿ.
Mister allrounder seventeen, Mister allrounder seventeen.
ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ, ಎಚ್ಚರಿಕೆ. ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರಬೇಡಿ.
ಇಷ್ಟು ಜನ ಏನೋ ಬರ್ತಾವ್ರೆ, ಏನೋ ಬಹಳ ಜನ ಬರ್ತಾರೆ. Mister all YouTube channel Mister allrounder seventeen, allrounder seventeen, allrounder
ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು ಈ ಎಲ್ಲ ಅಂಶಗಳನ್ನು policy.
allrounder. Okay, ಇವರು ಕೂಡ ಹೊಸಬ್ರು. Say hi brothers.
ಎಷ್ಟು ಜನ ಕ್ಯೂ ಹಸ್ತಾ ಇದ್ದಾರೆ, ತುಂಬಾ ಜನ. ಅಂಡ್ ನಮ್ಮ ಆರಕ್ಷಕರಿದ್ದಾರೆ. ಹಾಯ್ ಸರ್, ಈ ಒಂದು ಜಾತ್ರೆಯಲ್ಲಿ ಗಲಾಟೆ ಆಗದಂತೆ ಶಿಸ್ತನ್ನು ಕಾಪಾಡುತ್ತಿರುವರೆ ನಮ್ಮ ಆರಕ್ಷಕರು. Thank you so much sir.
ಪೊಲೀಸರು ಬಹಳ ಕಷ್ಟ ಪಡ್ತಾರೆ.
ಅವರು ತುಂಬಾ ಜೋಶ ಮಾತಾಡ್ತಾರೆ, ನಾನು ಕೂಡ ಜೋಶ ಮಾತಾಡ್ಕೊಂಡು ಹೋಗ್ತೀನಿ. ಹಾಯ್ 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 ಎಲ್ರು ಹಾಯ್ ಅಂತಾರೆ, ಕೇಳಿಸ್ಕೊಳ್ಳಿ. ಅಂಡ್ ನಾನು ಕೂಡ ಹಾಯ್ ಅಂತೀನಿ, ವಿಡಿಯೋ ಮುಗಿದ್ಮೇಲೆ ಬಾಯ್ ಅಂತೀನಿ, ನೋಡ್ತಾ ಇರಿ.
ತೋರಿಸ್ಬೇಡ್ರಿ, ಅಲ್ಲಿ ಹೋಗ್ರಿ.
ಏನಂದ್ರೆ ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಜನ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾವ್ರೆ. ಲಕ್ಷ ಲಕ್ಷ ಜನ ಅವ್ರೆ, ತುಂಬಾ ತುಂಬಾ ಜನ ಬರ್ತಾ ಇದಾರೆ.
ಪೊಲೀಸ್ ಪ್ರಕಟಣೆ.
ಯಾರನ್ನ ತೋರಿಸ್ಬೇಕು ನೋಡಿ, ತ್ರೀ ಸಿಕ್ಸ್ಟಿಯಲ್ಲಿ ತೋರಿಸ್ತೀನಿ. ಹಿಂದ್ಗಡೆನೂ ಜನ ಇದಾರೆ, ಮುಂದ್ಗಡೆನೂ ಜನ ಇದಾರೆ, ಒಟ್ನಲ್ಲಿ ಜನ ಇದಾರೆ, ದೊಂಬೆ ತುಳುಕ್ತಾ ಇದಾರೆ ಕೊಟ್ಟೂರು ಕ್ಷೇತ್ರದಲ್ಲಿ.
ಕಮಾನ್ ಹತ್ರ ವೇಟ್ ಮಾಡಕತ್ತಾಳ.
ನೋಡಿ ಇವರು, ಅಷ್ಟೊಂದ್ ಜನ ಬಂದವ್ರೆ, ಎಲ್ಲ ಕಡೆ ಜನ. Hi hi, I am good. ತುಂಬಾ ಜನ ಬರ್ತಿರ್ತಾರೆ, ಬರ್ತಿರ್ತಾರೆ ಏನೋ ಬರ್ತಿರ್ತಾರೆ ದೇವ್ರ ದರ್ಶನಕ್ಕೆ.
ಇಲ್ಲೇ
ಅಂಡ್ ನಾನು ಕೂಡ ಶೋ ಅವ್ರು ತೋರಿಸ್ತಾ ತೋರಿಸ್ತಾ ಹೋಗ್ತೀನಿ. public ಟೈಮ್ public ಅನ್ನ ತೋರ್ಸ್ಕೊಂತ ಹೋಗ್ತೀನಿ ನೋಡಿ. ನೀವು ಏನಾದ್ರೂ ಈ ವಿಡಿಯೋದಲ್ಲಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮರಿಬೇಡಿ. ಅಂಡ್ ನಿಮಗೆ ಅವರೆಲ್ಲ ಜನ ದೇವ್ರ ದರ್ಶನ ಮಾಡಕ್ ಬಂದವ್ರೆ, ನಾನ್ ನಿಮಗೆ ಜನರ ದರ್ಶನ ಮಾಡಿಸ್ತೀನಿ. ಡಿಫ್ರೆನ್ಸ್ ಇಷ್ಟೇ, ದೇವ್ರು ಒಂದ್ ಹತ್ರ ಇರ್ತಾರೆ ಅಂದ್ರೆ ಟೆಂಪಲ್ ಅಲ್ಲಿ ನೋಡಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ. ಬಟ್ ಜನ ನೋಡಕ್ಕೆ ನಾನು ಇಲ್ಲೇ ಅರ್ಪಣೆಯಿಂದ ಬಂದಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಬನ್ನಿ. ಹಂಗೆ ಸಾಕಷ್ಟು ಜನ ಬರ್ತಾ ಇದಾರೆ ಏನು ನೋಡಿ ನೋಡಿ, ತುಂಬಾ ಜನ ಬರ್ತಾ ಇದಾರೆ ಗುರು. ಇನ್ನು ಬರ್ಲಿ ಬರ್ಲಿ ಬರ್ಲಿ. Public public, it's a public festival.
ಕಾಲು ಸ್ವಲ್ಪ ನೋವಿದೆ ಅದು. ಹಾಂ,
ಇನ್ಸ್ಟಾಗ್ರಾಮ್ನಾಗ ಫಾಲೋ ಆಗಿ ನೋಡ.
thank you bro, thank you so much. ಇನ್ನು ತುಂಬಾ ಜನ ಬರ್ತಾ ಇದ್ದಾರೆ ಗುರು.
ನಾವೆಲ್ಲ ನಿಮ್ ರೀಲ್ಸ್ ನೋಡಿದೀವಿ.
ಹೌದಾ? Thank you so much bro. Okay,
ಇನ್ಸ್ಟಾಗ್ರಾಮ್ನಾಗ ಮೊನ್ನೆ ಒಂದು ವಿಡಿಯೋ ಹಾಕಿ ಅಲ್ಲೋಣ.
ಹಾಂ ಬ್ರೋ, ನೋ public. ಹಾಂ,
ಇನ್ಸ್ಟಾಗ್ರಾಮ್ ಕೂಡ ನಾವು ಹೋಗಿ ಫಾಲೋ ಕೊಟ್ಟು ಲೈಕ್ ಕೊಡ್ತೀವಿ.
ತುಂಬಾ ಜನ ಬರ್ತಾ ಇದಾರೆ ಬರ್ತಾ ಇದಾರೆ ಬರ್ತಾ ಇದಾರೆ. public ತೋರಿಸ್ತಾ ಹೋಗ್ತೀನಿ. ಬರ್ತೀವಿ ಬ್ರೋ, public ತೋರಿಸ್ತಾ ಇದೆ. ಇನ್ನೂ ಜನ ಬರ್ತಾ ಇದಾರೆ, ತುಂಬಾ ಜನ ಬರ್ತಾರೆ. ಅವ್ರನ್ನೆಲ್ಲ ತೋರ್ಸ್ಕೊಂಡು ಹೋಗ್ತೀನಿ. Because lakh lakh ಜನ ಬಂದಿದ್ದಾರೆ ಅಂದ್ರೆ ಅವರು ಈ ವಿಡಿಯೋದಲ್ಲಿ ಬಂದ್ರೆ ಅವ್ರಿಗೆ ಸ್ವಲ್ಪ ಲಿಟ್ಲ್ ಬಿಟ್ ಹ್ಯಾಪಿ ಇರುತ್ತಲ್ಲ. ಸೊ ತೋರಿಸ್ತಾ ಹೋಗ್ತಾ ಇದ್ದೀನಿ. I from Harapanahalli. Public ಅಂದ್ರೆ ಜನರ ಸಮೂಹ ಇನ್ನು ಗುಂಪು ಗುಂಪಾಗಿ ಬರ್ತಾ ಇದಾರೆ. ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾವ್ರೆ, ಗಾಡಿ ತಗೊಂಡು ಬರ್ತಾವ್ರೆ, ಒಟ್ನಲ್ಲಿ ಜನ ಬರ್ತಾವ್ರೆ. ನಾವು ಅದೇ public ತೋರ್ಸ್ಕೊಂತ ಸೀದಾ ಸೀದಾ ಎಲ್ಲಿಗೆ ಬಂದ್ವಿ ಅಂದ್ರೆ ತೇರ್ ಹತ್ರ ಬಂದ್ವಿ. ತೇರ ತೋರಿಸಿ ಮರಿ, ಇನ್ನು ತೇರ್ ಹೇಳೋದು ಲೇಟು, ಸಾಯಂಕಾಲ ಹೊತ್ತು. ಸೊ ಜಸ್ಟ್ ತೇರ್ ಒಂದು ಇಂಟ್ರೊಡಕ್ಷನ್ ಮಾಡ್ಕೊಡ್ತೀನಿ. ಸಾರಿ, ಇಂಟ್ರೊಡಕ್ಷನ್ ಆಲ್ರೆಡಿ ಇದೆ, ಒಂದು ಕ್ಷಮೆ ಇರಲಿ, ಬಟ್ ತೋರಿಸ್ತೀನಿ ಓಕೆನಾ. ಈ ಸರಿ ಈ ಬಾರಿ ಯಾವ ರೀತಿ ಡೆಕೋರೇಟ್ ಮಾಡಿದಾರೆ ಅಂತ ತೋರಿಸ್ತೀನಿ ಓಕೆನಾ. ಇವಾಗ ನಾವು ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ರೆಡಿ ಆಗಿದೆ. ಅಂಡ್ ಸಾಯಂಕಾಲ ಕೂಡ ತೇರ್ ಎಳೆಯುತ್ತೆ. ಇವಾಗ ತೇರು ಯಾವ ತರ ಡೆಕೋರೇಟ್ ಮಾಡಿದ್ದಾರೆ ಈ ಬಾರಿ ಅದನ್ನ ತೋರಿಸ್ತೀನಿ ಓಕೆನಾ. ಇವಾಗ ತೇರ್ ತೋರ್ಸಕ್ ಹೋಗ್ತೀನಿ, ಬನ್ನಿ ತೇರ್ ನೋಡ್ಕೊಂಬರೋಣ. ಎರಡ್ ಸಾವಿರದ ಇಪ್ಪತ್ತೈದರ ಶ್ರೀ ಕೊಟ್ಟೂರೇಶ್ವರ ರಥ ರೆಡಿ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಿ, ನಿಮ್ಮ ಮುಂದೆ ಇದೆ. ಜನ ಆಲ್ರೆಡಿ ಇವಾಗಲೇ ಬಳೆ ನುಗ್ತಾ ಇದ್ದಾರೆ ತೇರಿಗೆ. ನೋಡ್ಬೋದು ಎಷ್ಟೊಂದು ರಶ್ ಇದೆ ಅಲ್ಲ, ತುಂಬಾ ರಶ್ ಇದೆ. ಫುಲ್ ಸುತ್ತೂ ತೋರಿಸ್ತೀನಿ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದರ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ರಥ ತೋರಿಸಿದ್ದೀನಿ ನೋಡಿ, ಹತ್ರದಿಂದ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ mister allrounder seventeen YouTube channel. Bye.